ಧ್ರುವ ನ್ಯೂಸ್ಗೆ ಸ್ವಾಗತ. ನಾನು ಭರತ್ ಸತ್ಗಿ. ಸಂಸತ್ ಭವನದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕುರಿತು ಗೃಹ ಸಚಿವ ಅಮಿತ್ ಶಾ ರವರ ಹೇಳಿಕೆ ಖಂಡಿಸಿ ಹೊನ್ನಾಳಿ ಪಟ್ಟಣದಲ್ಲಿ ಪ್ರತಿಭಟನೆ ನಡೆಸಿದರು.
ಅಯ್ಯಯ್ಯೋ, ಬೇಕೇ ಬೇಕು.
ಡಾಕ್ಟರ್ ಅಂಬೇಡ್ಕರ್ ಅವರ ಬಗ್ಗೆ ಸಂಸತ್ ಭವನದಲ್ಲಿಯೇ ಅವಹೇಳನಕಾರಿ ಹೇಳಿಕೆ ನೀಡಿರುವ ಕೇಂದ್ರದ ಗೃಹ ಸಚಿವ ಅಮಿತ್ ಶಾ ಅವರು ಕೂಡಲೇ ನೈತಿಕ ಹೊಣೆ ಹೊತ್ತು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಹಾಗೂ ಅವರು ಇಡೀ ರಾಷ್ಟ್ರದ ಜನತೆಯ ಕ್ಷಮೆ ಕೇಳಬೇಕೆಂದು ಡಿಎಸ್ಎಸ್ ಸಂಚಾಲಕ ದಿಡ್ಗೂರ್ ಜಿಎಚ್ ತಮ್ಮಣ್ಣ ಅವರು ಆಗ್ರಹಿಸಿದರು. ಸೋಮವಾರ ತಾಲೂಕು ಮಾದಿಗ ಮತ್ತು ಮಾದಿಗ ಉಪಜಾತಿಗಳ ಹೋರಾಟ ಸಮಿತಿ ವತಿಯಿಂದ ಹಮ್ಮಿಕೊಂಡಿದ್ದ ಬೃಹತ್ ಪ್ರತಿಭಟನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂತಹ ಪ್ರತಿಭಾವಂತ ಮಹಾನಾಯಕ ಭೂಮಿಯ ಮೇಲೆ ಹುಟ್ಟದಿದ್ದರೆ ತುಳಿತಕ್ಕೆ, ಶೋಷಣೆಗೆ, ಅನ್ಯಾಯಕ್ಕೆ, ದೌರ್ಜನ್ಯಕ್ಕೆ ಒಳಗಾಗದ ದಮನೀಯ ಸಮುದಾಯಗಳಿಗೆ ಸಮಾಜದಲ್ಲಿ ಬದುಕು ಸಿಗುತ್ತಿರಲಿಲ್ಲ. ಅಲ್ಲದೆ ಎಲ್ಲರಿಗೂ ಸಮಬಾಳು, ಸಮಪಾಲುಗಳನ್ನು ಒದಗಿಸಿಕೊಡುತ್ತಿರುವ ಸಂವಿಧಾನವನ್ನು ಅಂಬೇಡ್ಕರ್ ಅವರು ಈ ದೇಶಕ್ಕೆ ಕೊಡದಿದ್ದರೆ ದಲಿತ, ಹಿಂದುಳಿದ ವರ್ಗಗಳು ಹಾಗೂ ಮಹಿಳೆಯರಿಗೆ ಯಾವುದೇ ರೀತಿಯ ಸ್ಥಾನಮಾನಗಳು ಸಿಗುತ್ತಿರಲಿಲ್ಲ ಎಂದರು. ಈ ಭೂಮಿಯ ಮೇಲೆ ಸೂರ್ಯಚಂದ್ರರು ಇರುವಷ್ಟು ಕಾಲ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹೆಸರು, ಅವರ ಸಿದ್ಧಾಂತಗಳು, ಆಶಯಗಳು ಜೀವಂತವಾಗಿರುತ್ತವೆ ಎಂದರು. ಕಾಂಗ್ರೆಸ್ನ ಹಿಂದುಳಿದ ವರ್ಗಗಳ ರಾಜ್ಯ ಉಪಾಧ್ಯಕ್ಷ ಉಮಾಪತಿ ಮಾತನಾಡಿ, ಕೇಂದ್ರ ಸರ್ಕಾರದ ಒಬ್ಬ ಜವಾಬ್ದಾರಿಯುತ ಗೃಹ ಸಚಿವರಾಗಿ ಸಂಸತ್ ಭವನದಲ್ಲಿ ಹೇಗೆ ಮಾತನಾಡಬೇಕೆಂಬುದನ್ನು ಮರೆತು ಮನಸ್ಸಿಗೆ ಬಂದಂತೆ ಇಡೀ ವಿಶ್ವಕ್ಕೆ ಮಾದರಿಯಾಗಿರುವ ಸಂವಿಧಾನವನ್ನು ದೇಶಕ್ಕೆ ಕೊಟ್ಟಂತಹ ಒಬ್ಬ ಮಹಾನ್ ಮೇಧಾವಿ ನಾಯಕನ ಬಗ್ಗೆ ಹಗುರವಾಗಿ ಮಾತುಗಳನ್ನು ಬಳಸಿರುವುದು ಸರಿಯಲ್ಲ. ಇದನ್ನು ಕೇವಲ ದಲಿತ ಸಮುದಾಯ ಅಷ್ಟೇ ಅಲ್ಲ, ಇಡೀ ದೇಶದ ಜನತೆ ಖಂಡಿಸಬೇಕೆಂದು ಹೇಳಿದರು. ಹೊನ್ನಾಳಿ ಪಟ್ಟಣದ ಟಿಬಿ ವೃತ್ತದಿಂದ ಕನಕದಾಸ ಪ್ರತಿಮೆಯಿಂದ ನೂರಾರು ಮುಖಂಡರು ಅಮಿತ್ ಶಾ ರವರ ಅಣುಕು ಶವಯಾತ್ರೆ ಮಾಡಿಕೊಂಡು ಸಂಗೊಳ್ಳಿ ರಾಯಣ್ಣ ವೃತ್ತದ ಬಳಿ ಮಾನವ ಸರಪಳಿ ನಿರ್ಮಿಸಿ ಅಲ್ಲಿ ಅಣುಕು ಶವ ದಹನ ನಡೆಸಿ ನಂತರ ತಾಲೂಕು ಕಚೇರಿಗೆ ಆಗಮಿಸಿ ಅನೇಕ ಮುಖಂಡರು ಸಾರ್ವಜನಿಕರನ್ನು ಉದ್ದೇಶಿಸಿ ಮಾತನಾಡಿ ಶಿರಸ್ದಾರ್ ಮಂಜುನಾಥ್ ಅವರ ಮೂಲಕ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದರು. ಈ ಪ್ರತಿಭಟನೆಯಲ್ಲಿ ಡಿಎಸ್ಎಸ್ ಕುರುವ ಮಂಜುನಾಥ್, ಮಾರಿಕೊಪ್ಪದ ಮಂಜುನಾಥ್, ಕರವೇ ಶ್ರೀನಿವಾಸ್, ಮಂಜು, ದೇವು, ರಾಜಪ್ಪ, ಹನುಮಂತಪ್ಪ ಸೇರಿ ಅನೇಕ ದಲಿತ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಸಾಂಬಾರ್ ಹಚ್ಚ ಹೇ ಸತ್ತ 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 ಸತ್ತ.
ಸತ್ತ ಬಸತ್ತ ಸತ್ತ ಬಸತ್ತ ಸತ್ತ ಬಸತ್ತ ಸತ್ತ ಬಸತ್ತ. ಕೇಂದ್ರದ ದುರಹಂಕಾರಿ ಸಚಿವ ಅಮಿತ್ ಶಾಗೆ, ಕೇಂದ್ರದ ದುರಹಂಕಾರಿ ಗೃಹ ಸಚಿವ ಅಮಿತ್ ಶಾ ಅವರಿಗೆ ಬೇಕೇ ಬೇಕು. ಅಂಬೇಡ್ಕರ್ ಅವರಿಗೆ, ಅಂಬೇಡ್ಕರ್ ಅವರಿಗೆ ಜಿಂದಾಬಾದ್ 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 ಜಿಂದಾಬಾದ್. ರತ್ನ, ಮಾನವತಾವಾದಿ ಎನ್ನೆಲ್ಲ ಕರೀತಾರೆ. ಇವತ್ತು ವಿಶ್ವ ಮಾನವ, ವಿಶ್ವ ಗುರು ಅದು ಅಂಬೇಡ್ಕರ್. ಅವರಿಗೆ ಗೌರವ ತರುವಂತ ಕೆಲಸವನ್ನ ಇವತ್ತು ನನ್ನ ಅಕ್ಕ ತಂಗಿಯರು ಮಾಡಿದ್ದಾರೆ ಅಂತೇಳಿ ನಾನು ಕೇಳ್ತಿದ್ದೀನಿ. ಮತ್ತೆ ಈ ಒಂದು ಇಂದು ನಾನು ಪ್ರತಿದಿನ ಕನಿಷ್ಠ ಒಂದು ನೂರ ನೂರ ಐವತ್ತು ಜನನ ನಾನು ಸಂಪರ್ಕ ಮಾಡ್ತೀನಿ. ಅವರು ನನ್ನ ಹತ್ರ ಸುಮಾರು ಸಮಸ್ಯೆಗಳು, ಅವರ ವೈಯಕ್ತಿಕ ಸಮಸ್ಯೆಗಳು, ಜಮೀನಿನ ಸಮಸ್ಯೆ ಇರ್ಬೋದು, ಪೊಲೀಸ್ ಸ್ಟೇಷನ್ ಸಮಸ್ಯೆಗಳು ಇರ್ಬೋದು, ಗಂಡ ಹೆಂಡತಿ ಸಮಸ್ಯೆ ಇರ್ಬೋದು, ಮಕ್ಕಳ ಸಮಸ್ಯೆ ಇರ್ಬೋದು, ಪ್ರತಿಯೊಂದನ್ನು ನನಗೆ ಮನೆಯಲ್ಲಿ ಊಟ ಮಾಡೋಕ್ಕಾಗಲಿ ಅಥವಾ ನೆಮ್ಮದಿ ಮಲ್ಕೊಳ್ಳೋಕ್ಕೂ ಬಿಡೋದಿಲ್ಲ. ಅಷ್ಟು ಜನ ನಮ್ಮ ಹತ್ರ ಕೆಲಸ ಮಾಡ್ಕೊಂಡು ಹೋಗ್ತಾರೆ. ನಾವು ಕರೆಯೋದವ್ರನ್ನ ಯಾವತ್ತು ಯಾವುದೇ ರೀತಿ ಅವ್ರ ಹತ್ರ ಒಂದು ಪೈಸೆನೂ ಇಸ್ಕೊಳ್ಳೋದಿಲ್ಲ, ಒಂದು ಟೀನೂ ಕುಡಿಯೋದಿಲ್ಲ. ಸಂದರ್ಭ ಬಂದ್ರೆ ನಾವೇ ನಾನೇ ಮಾಡಿ ಕಳಿಸ್ತೀನಿ. ಒಂದು ಕರೆ ಕೊಟ್ಟಾಗ ಈ ಒಂದು ನಮ್ಮ ವಿಶ್ವ ನಾಯಕ ಮಹಾನಾಯಕ ಅಂಬೇಡ್ಕರ್ ಅವರಿಗೆ, ಅದು ಎಲ್ಲಿ ಅವರು ಸ್ಥಾಪಿಸಿದಂತ ಸಂವಿಧಾನ, ಸಂವಿಧಾನದ ಪ್ರಕಾರ ಪಾರ್ಲಿಮೆಂಟಿನಲ್ಲಿ, ಲೋಕಸಭೆಯಲ್ಲಿ, ರಾಜ್ಯಸಭೆಯಲ್ಲಿ ಇವತ್ತು ಅಧಿಕಾರ ಮಾಡ್ತಿರುವಂತ ಅಮಿತ್ ಶಾ, ಅಮಿತ್ ಶಾ ಅನ್ನೋ ಒಬ್ಬ ಗೂಂಡ, ಅವನು ಗೂಂಡ. ಇವತ್ತು ಅಮಿತ್ ಶಾ ಒಬ್ಬ ಗೂಂಡ. ಅವನು ಗೋಧ್ರಾ ಹತ್ಯಾಕಾಂಡ ಒಂದು ಘಟನೆಯಲ್ಲಿ, ಹತ್ಯಾಕಾಂಡದಲ್ಲಿ ಸಾವಿರಾರು ಜನರನ್ನ ಕೊಂದಂತ ಗೂಂಡ ಅಮಿತ್ ಶಾ. ಅವನಿಗೆ ಸಂವಿಧಾನಾತ್ಮಕವಾಗಿ ಏನು ಅಂಬೇಡ್ಕರ್ ಅವರ ಸಂವಿಧಾನವನ್ನ ಬರೆದಿದ್ದಾರೆ, ಆ ಸಂವಿಧಾನಾತ್ಮಕವಾಗಿ ಅವರು ಗುಜರಾತ್ ಶಾಗೆ, ಗೂಂಡಾಗಿರಿ ಅಮಿತ್ ಶಾಗೆ, ಗೂಂಡಾಗಿರಿ ಅಮಿತ್ ಶಾಗೆ.
ಬಂಧುಗಳೇ, ಇವತ್ತು ಹೊನ್ನಾಳಿ ಮತ್ತು ನ್ಯಾಮತಿ ತಾಲೂಕು ಸರ್ವ ಸಂಘಟನೆಗಳ ಒಕ್ಕೂಟದಿಂದ ಇವತ್ತು ಸಂವಿಧಾನ ಶಿಲ್ಪಿ, ದಲಿತರ ಆಶಾಕಿರಣ, ವಿಶ್ವ ಮೆಚ್ಚಿದ ನಾಯಕ, ಮಹಾನ್ ವ್ಯಕ್ತಿ, ಉದಯ ಉದಯಿಸುತ್ತಿರುವ ಸೂರ್ಯ, ಬಡವರ ಬಾಳಿನ ಬಾಳಿನ ಬೆಳಕು ಆಗಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಒಬ್ಬ ಕೇಂದ್ರ ಗೃಹ ಸಚಿವ ಅರುಕುಬಾಯಿ ಅಮಿತ್ ಶಾ ಅನ್ನೋ ವ್ಯಕ್ತಿ ಸಂಸತ್ ಭವನದಲ್ಲಿ ಎಲ್ಲರಿಗೂ ಹೇಳ್ತಾನೆ, ಇವತ್ತು ನೀವು ಅಂಬೇಡ್ಕರ್ ಸ್ಮರಣೆ ಮಾಡೋ ಬದಲು ಒಬ್ಬರು ದೇವರ ಸ್ಮರಣೆ ಮಾಡಿದ್ರೆ ನಿಮಗೆ ಮುಕ್ತಿ ಸಿಕ್ತಿತ್ತು ಅಂತ. ಈ ಲಕ್ಷ್ಯಗೆ ಅಂಬೇಡ್ಕರ್ ಅಂಬೇಡ್ಕರ್ ಬಾಬಾ ಸಾಹೇಬ್ ಕೊಟ್ಟಂತರ ಸಂವಿಧಾನದಲ್ಲಿ ಇವತ್ತು ನಾನು ಸಚಿವನಾಗಿ ತಂದೇನೆ ಅನ್ನೋದು ಅವನಿಗೆ ಜ್ಞಾನ ಇಲ್ಲ. ಅವಿವೇಕಿ ಅಮಿತ್ ಶಾ ವಿರುದ್ಧ ಇವತ್ತು ಹೊನ್ನಾಳಿ ಮತ್ತು ನ್ಯಾಮತಿ ಸಂಘಟನೆಗಳ ಒಕ್ಕೂಟದಿಂದ ಬೃಹತ್ ಪ್ರತಿಭಟನೆ ಮೂಲಕ ಅವರ ಅಣುಕು ಶವ ಯಾತ್ರೆ ಮಾಡಿ ಅವರ ಶವಕ್ಕೆ ಅಗ್ನಿಸ್ಪರ್ಶ ಮಾಡುವ ಮೂಲಕ ತಾಲೂಕು ಆಫೀಸ್ ತೆರಳಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ.
ಇದಿಷ್ಟು ಇವರೆಗೆ ನಾವು ಪ್ರಮುಖ ಸುದ್ದಿ. ಹೆಚ್ಚಿನ ವರದಿಗಾಗಿ ನೋಡ್ತಾ ಇರಿ DRUVA TV, ಇದು ನಿಮ್ಮ ಧ್ವನಿ.